ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸಹಾಯ ಸದಾ ಇರಲಿ. ನಮ್ಮನ್ನು ಬೆಳೆಸಿ ಉಳಿಸಿ. ಡಿಸೆಂಬರ್ ತಿಂಗಳ ಕೊನೆಯ ವಾರ ಬಾಗಲಕೋಟೆ ಜಿಲ್ಲೆಯ ಆ ಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ನಡೀತು. ಅದು 5 ದಿನಗಳ ಕಾಲ ತರಬೇತಿ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದು ಶ್ರೀರಾಮ ಸೇನೆ, ಪ್ರಮೋದ್ ಮುತಾಲಿಕ್ ಅವರ ಸಂಘಟನೆ. ಈ 5 ದಿನಗಳ ತರಬೇತಿಯ ಸಂದರ್ಭದಲ್ಲಿ ಸೊ ಅಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳಿಗೆ ಶಸ್ತ್ರಾಸ್ತ್ರ ತರಬೇತಿಯನ್ನು ನೀಡಲಾಯಿತು. ಸೊ ಬಂದೂಕುಗಳ ಬಳಕೆ, ಗುರಿ ಹಿಡಿಯುವುದು ಹೇಗೆ, ಗುರಿ ತಪ್ಪದೆ ಹೊಡೆಯುವುದು ಹೇಗೆ, ಸೊ ಇದರ ಜೊತೆಗೆ ವ್ಯಕ್ತಿತ್ವ ವಿಕಸನ ಇದನ್ನು ಹೇಳಿದರೂ ಕೂಡ ಬೇಸಿಕಲಿ ಇದನ್ನು ಸೆಲ್ಫ್ ಡಿಫೆನ್ಸ್ ಅಂತ ಸಂಘಟನೆ ಕರೆದಿದೆ, ಸೆಲ್ಫ್ ಡಿಫೆನ್ಸ್ ತರಬೇತಿ ಅಂತ. ಸೊ ಈ ಎಲ್ಲ ತರಬೇತಿಗಳನ್ನು ನೀಡಿದ ಮೇಲೆ ಇವಾಗ ಅಖಿಲ ಭಾರತ ವಕೀಲರ ಸಂಘ DJP ಅವರಿಗೆ ಒಂದು ದೂರನ್ನು ಕೊಟ್ಟಿದೆ. ಆ ದೂರಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ, ಪೊಲೀಸರು ಈ ವಿಚಾರದಲ್ಲಿ ಯಾಕೆ ಸೋಮೋಟೋ ಪ್ರಕರಣವನ್ನು ದಾಖಲಿಸಿಲ್ಲ. ಸೊ ಇಂತಹ ಶಸ್ತ್ರಾಸ್ತ್ರ ತರಬೇತಿ ಏನಿದೆ, ಶಸ್ತ್ರಾಸ್ತ್ರ ತರಬೇತಿ ನಡೆಯುತ್ತೆ ಅಂತಿದ್ದಾಗಲೇ ಪೊಲೀಸರು ಕ್ರಮ ಕೈಗೊಳ್ಬೇಕಲ್ವಾ? ನಕ್ಸಲೈಟ್ ಆದರೆ ಬಹಳ ಕ್ರಮ ಕೈಗೊಂಡು ಹೊಡೆದಾಕಿ ಎಲ್ಲ ಮಾಡಿ ಈಗ ಇವತ್ತು ಕೆಲವು 6 ಜನ ನಕ್ಸಲೈಟ್ಸು ಶರಣಾಗತಿ ಆದರೆ ಅವ್ರು ಶರಣಾಗತಿ ಮಾಡಿದ್ದೇ ತಪ್ಪು ಅಂಥೇಳಿ ಆ ಸುನಿಲ್ ಕುಮಾರ್ ಅನ್ನುವ BJP ಶಾಸಕರು ಹೇಳ್ತಿದ್ದಾರೆ. ಇದು ತಪ್ಪು, ಇದು ಈ ಸರ್ಕಾರ ಹಾಗೆ ಮಾಡ್ತಿದೆ, ಹಿಂಗೆ ಮಾಡ್ತಿದೆ, ಅವರಿಗೆ ಕ್ಷಮಾದಾನ ನೀಡಬಾರ್ದಾಗಿತ್ತು, ಪ್ಯಾಕೇಜ್ ನೀಡಬಾರ್ದಾಗಿತ್ತು ಅಂತ. ಅವರು ಶಸ್ತ್ರಾಸ್ತ್ರ ಬಳಸ್ತಿದ್ರು ಶ್ರೀರಾಮ ಸೇನೆಯವರು. ಈಗ ಶಸ್ತ್ರಾಸ್ತ್ರ ತರಬೇತಿಯನ್ನು ನೀಡಲಾಗ್ತದೆ. ಈ ಬಗ್ಗೆ ಸುನಿಲ್ ಕುಮಾರ್ ಅವರು ಏನು ಹೇಳ್ತಾರೆ, ಈ ಬಗ್ಗೆ BJP ಏನು ಹೇಳುತ್ತೆ, ಈ ಬಗ್ಗೆ ಸಂಘ ಪರಿವಾರ ಏನು ಹೇಳುತ್ತೆ, ಈ ಬಗ್ಗೆ RSS ಏನು ಹೇಳುತ್ತೆ, ಈ ಬಗ್ಗೆ ಬಜರಂಗ ದಳ ಏನು ಹೇಳುತ್ತೆ? They will have to clarify. So ಶಸ್ತ್ರಾಸ್ತ್ರ ತರಬೇತಿಯನ್ನು ಯಾವುದೋ ಒಂದು ಸಂಘಟನೆ ಮಾಡುತ್ತೆ ಅಂತಂದರೆ ನಾಳೆ ಇನ್ನೊಂದು ಸಂಘಟನೆ ಕೂಡ ಶಸ್ತ್ರಾಸ್ತ್ರ ತರಬೇತಿಯನ್ನು ಕೊಡುತ್ತೆ. ಶಸ್ತ್ರಾಸ್ತ್ರ ತರಬೇತಿ ಕೊಟ್ಟ ಮೇಲೆ ಸುಮ್ಮನೆ ಇರೋಕ್ಕಾಗುತ್ತಾ?
ಶಸ್ತ್ರಾಸ್ತ್ರವನ್ನು ಬಳಸಬೇಕಲ್ವಾ? ಅದು ಹೇಗಿರುತ್ತೆ ಅಂತಂದರೆ, ಹ್ಯೂಮನ್ ಸೈಕಾಲಜಿ, ನಿಮ್ಮ ಕೈಯಲ್ಲಿ ಒಂದು ಚಾಕು ಇರಲಿ ಅಥವಾ ರಿವಾಲ್ವರ್ ಇರಲಿ, ಅದನ್ನು ಹೊಡಿಬೇಕು ಹೊಡಿಬೇಕು ಅನ್ಸುತ್ತೆ. ಸೊ ನಿಮಗೊಂದು ಉದಾಹರಣೆ ಹೇಳ್ತೀನಿ ನಾನು. ಕರ್ನಾಟಕದ ಒಬ್ಬ ಅವರು ಹಿರಿಯ ಪತ್ರಕರ್ತರು, ಆಯಿತಾ, ಈಗಿಲ್ಲ ಅವರು, ಅವರದ್ದೇ ಪತ್ರಿಕೆ ಇತ್ತು. ಅವ್ರ ಕೈಯಲ್ಲಿ ರಿವಾಲ್ವರ್ ಇತ್ತು. ರಾತ್ರಿ ಹೊತ್ತು ಆ ರಿವಾಲ್ವರ್ ಹಿಡ್ಕೊಂಡು ಅವ್ರು ಹೋಗ್ತಿದ್ರಂತೆ. ಹೋಗ್ಬೇಕಾದ್ರೆ ರಸ್ತೆ ಪಕ್ಕದಲ್ಲಿರೋ ನಾಯಿಗಳನ್ನು ಹಿಡಿದು ಟಕ್ ಅಂತ ಹೊಡೆಯೋದು. ಆ ನಾಯಿಗೆ ಅವ್ರಿಗೆ ಯಾರು ಆಗಲ್ವೋ ಅವ್ರ ಹೆಸರಲ್ಲಿ ನಾಯಿ ಕೊಂದಾಕ್ಬಿಡೋದು. ತುರ್ಕೆ ಅದು. ಶಸ್ತ್ರಾಸ್ತ್ರ ಅನ್ನೋದು ಇದೀರ, ಅದು ತುರ್ಕೆ. ಅದು ಅದು ಹೊಡಿ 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 ಅಂತೆ. ಮತ್ತು ಈ ಶಸ್ತ್ರಾಸ್ತ್ರಗಳು ಯಾವತ್ತೂ ಕೂಡ ರಕ್ತವನ್ನು ಬಯಸ್ತವೆ ಅಂತ, ಬಲಿಯನ್ನು ಬಯಸ್ತವೆ. ಯಾರ ಕೈಯಲ್ಲೂ ಶಸ್ತ್ರಾಸ್ತ್ರ ಇರಲಿ, ಅವನಿಗೆ ಒಂದು ಸಾಧು ಸಂತರ ಕೈಯಲ್ಲಿ ಹೋಗಿ ಒಂದು ರಿವಾಲ್ವರ್ ಕೊಡಿ, ಅವನ್ನೆಲ್ಲ ಹೊಡೆಯೋಕೆ ಹೋಗ್ತಾನೆ. ಸೊ ಇಂಥ ಸನ್ನಿವೇಶದಲ್ಲಿ ಈ ಒಂದು ಪ್ರೈವೇಟ್ ಆರ್ಮಿ ಟೈಪ್ ಮಾಡಿ ಶಸ್ತ್ರಾಸ್ತ್ರ ತರಬೇತಿ ಕೊಟ್ಟು ಮಾಡಿದರೆ ಸರ್ಕಾರ ಕೂತ್ಕೊಂಡು ಏನು ಕಡಲೆಕಾಯಿ ತಿನ್ನುತ್ತೇನ್ರಿ? ಏನು ಮಾಡುತ್ತೆ ಸರ್ಕಾರ? ಸೊ ವಕೀಲರ ಸಂಘ ಭಾಳ ಸ್ಪಷ್ಟವಾಗಿ ಹೇಳುತ್ತೆ. ಇದ್ರ ಬಗ್ಗೆ ಬಾಗಲಕೋಟೆ SP ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರಂತೆ. ಅದೇನು ಅಂದರೆ, ಈ ಬಗ್ಗೆ ತನಿಖೆ ನಡೆಸ್ತಾ ಇದ್ದೀವಿ, ನಾವು ಪತ್ತೆ ಮಾಡ್ತಿದ್ದೀವಿ. ತನಿಖೆ ನಡೆಸ್ಬೇಕಾ? ಮಾಧ್ಯಮಗಳಲ್ಲಿ ವರದಿಗಳು ಬಂದಿವೆ. ಸೊ ಡಿಸೆಂಬರ್ ಕೊನೆಯ ವಾರ ಇಂಥಲ್ಲಿ ನಡೆದಿದೆ ಅಂತ ಬಂದಿದೆ. ನೀವೇನು ಕೂತ್ಕೊಂಡು ಮಾಡೋದಲ್ಲಿ ತನಿಖೆನ? ಏನು ತನಿಖೆ ಮಾಡೋದಕ್ಕೇನಿದೆ? ಯಾರೋ 4 ಜನ ರೈತರು ಪ್ರತಿಭಟನೆ ಮಾಡಿದ್ರೆ ಸೋಮೋಟೋ ಕೇಸ್ ಹಾಕ್ತೀರಿ, ಇನ್ಯಾರೋ ಮಾಡಿದರೆ ಸೋಮೋಟೋ ಕೇಸ್ ಹಾಕ್ತೀರಿ, ಇದ್ರ ಮೇಲೆ ಹಾಕಕ್ಕಾಗಲ್ವಾ? ಅದೇ ರೀತಿ ಅದು ಯಾರೋ ಹೋಗ್ಬಿಟ್ಟು ಆ ವಿಧಾನ ಪರಿಷತ್ನಲ್ಲಿ ಆ CT Ravi ಏನೋ ಹೇಳ್ದ ಅಂತ ಹೇಳ್ಬಿಟ್ಟು ಅವ್ರು ರಾತ್ರಿ ಎಲ್ಲ ಸುತ್ತಾಕ್ಸಿದ್ರಿ ಅವರಿಗೆ. ಎನಿವೇ ಅವ್ರ ಜನಪ್ರತಿನಿಧಿ, whatever it may be, I don't defend him. ಅವ್ರ ಬಾಯಿ ಹೊಲಸು ಅಂತ ನಂಗೆ ಗೊತ್ತಿದೆ, ಮಹಾನ್ ಅಪಾಯಕಾರಿ ಮನುಷ್ಯ ಅನ್ನೋದು ಗೊತ್ತಿದೆ. ಆದರೆ ಜನತಂತ್ರಕ್ಕೆ ವಿರೋಧವಾಗಿ ರಾತ್ರಿ ಹಗಲೆಲ್ಲ ಅವ್ರನ್ನ ಸುತ್ತಾಕ್ಸ್ಬಿಟ್ಟು ಎಲ್ಲ ಮಾಡಿಬಿಟ್ಟು ನಂತರ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಬಾಯಿ ಒಂದು ಉಗಿದ ಮೇಲೆ ರಿಲೀಸ್ ಮಾಡಿದ್ರಲ್ರಿ. ಸೊ ಈ ಶ್ರೀರಾಮ್ ಸಂಘಟನೆ ಈ ಒಂದು ಯಾರು ಈ ಶಸ್ತ್ರಾಸ್ತ್ರ ತರಬೇತಿಯನ್ನ ವ್ಯವಸ್ಥೆ ಮಾಡಿದಾರೋ ಅವ್ರನ್ನ ಬಂಧಿಸೋದಕ್ಕೆ, ಅವ್ರ ಮೇಲೆ ಕ್ರಮ ಮಾಡೋದಕ್ಕೆ ನಿಮ್ಗೇನು ಗಂಟು ಹೋಗೋದು? ಇದಕ್ಕೆ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕು, ಇದಕ್ಕೆ ಸನ್ಮಾನ್ಯ ಗ್ರೇಟ್ ಡಾಕ್ಟರ್ ಪರಮೇಶ್ವರ್ ಅವರು ಉತ್ತರ ಕೊಡಬೇಕು. ಸೊ ಈ ಇಂತಹ ಸಂಘಟನೆ ಜೊತೆ ನಿಮ್ಗೇನಾದರೂ ಒಳ ಒಪ್ಪಂದ ಇದೆಯಾ? ಸೊ ಭಾಳ ಜನ ಹೇಳ್ತಾರೆ, ದಕ್ಷಿಣ ಕನ್ನಡದಲ್ಲಿ ಭಾಳಷ್ಟು ಜನ ಯಾರು ಈ ಬೆಂಕಿ ಹಚ್ಚೋರು ಇದಾರಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ರಂಥವ್ರು, ಅಂಥವ್ರ ಜೊತೆ ಅವ್ರಿಗೆ ಅತಿ ಹೆಚ್ಚು ಪ್ರೋತ್ಸಾಹ ಕೊಡ್ತಿರ್ರಿ. ಕಳ್ಳರು ಸುಳ್ರು ಅವ್ರನ್ನೆಲ್ಲ ಹತ್ರ ಇಟ್ಕೋತೀರಿ. ಯಾರು ಬೆಂಕಿ ಹಚ್ಚುವ ಪತ್ರಿಕೋದ್ಯಮ ಮಾಡ್ತಾರೋ ಆ ಪತ್ರಕರ್ತರ ನಿಮ್ಗೆ ಹತ್ರ ಬೆಂಕಿ ಹಚ್ತೀರಿ, ಅವ್ರ ಜೊತೆ ಸೇರ್ಕೊಂಡು ಇಸ್ಪೀಟ್ ಆಡ್ತೀರಿ, ಇನ್ನೊಂದು ಮಾಡ್ತೀರಿ. What type of people you are?
ಕನಿಷ್ಠ ಬದ್ಧತೆ ಬೇಕಲ್ವ ನಿಮಗೆ? ಅದೇ ಇಲ್ಲ ಅಂತಂದರೆ BJPಗಿಂತ BJP ಕೋಮುವಾದವನ್ನು ಬಿತ್ತುತ್ತೆ, ಆ ಕಾರಣಕ್ಕೆ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಬೇಕು ಅಂದರೆ ನೀವು indirectly you people are doing, at least ಅವರು ಎದುರುಗಡೆ ಯಾರೋ ಕಾಣ್ತಾರೆ BJPಯವರು, ಅವ್ರಿಗೆ ಗೊತ್ತಿದೆ ಇವರು ದುಷ್ಟರು, ಇವ್ರು ಹೀಗೆ ಮಾಡ್ತಾರೆ ಅಂತ. ನೀವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇನ್ನೊಂದು ಮಾಡ್ಕೊಂಡು ಎಲ್ಲರೂ ಒಂದು ಅಂದ್ಕೊಂಡು ನೀವು ಇಂಥ ಎಲಿಮೆಂಟ್ಗಳಿಗೆ ಸಪೋರ್ಟ್ ಮಾಡ್ತಾ ಹೋದರೆ ಶ್ರೀರಾಮ ಸೇನೆ ಎಂಥ ಸಂಘಟನೆ ಅನ್ನೋದು ಗೊತ್ತಿದೆ. ಇವನ್ನು ಗೌರಿ ಲಂಕೇಶು ಉಳಿದ ಯಾವ ಹತ್ಯೆ ಆಯಿತು, ಆ ಹತ್ಯೆ ಇನ್ಫ್ಲೂಯೆನ್ಸ್ ಆಗಿದ್ದು ಶ್ರೀರಾಮ ಸೇನೆಯಿಂದ ಅಂತಲೂ ವಾದಗಳಿವೆ, ಹೇಳಿಕೆಗಳಿವೆ. ಶ್ರೀರಾಮ ಸೇನೆಯಿಂದ ಅವ್ರಿಗೆ ಇನ್ಫ್ಲೂಯೆನ್ಸ್ ಆಗಿಬಿಟ್ಟು ಅವರು ಈ ರೀತಿ ಹತ್ಯೆಗಳು ನಡೆಸಿದ್ರು ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಿರ್ಬೇಕಾದ್ರೆ ಒಂದು ಇಂತಹ ತರಬೇತಿ ಬಾಗಲಕೋಟೆ ಹತ್ತಿರ ನಡೆಯುತ್ತೆ ಅಂತಿದ್ದರೆ ಆಗ ಪೊಲೀಸರಿಗೆ ಇಂಟೆಲಿಜೆನ್ಸ್ ಇಂತಿಲ್ವ? ಸ್ಟೇಟ್ ಪೊಲೀಸ್ನಲ್ಲಿ ಇಂಟೆಲಿಜೆನ್ಸ್ ಇದೆ, ಗೊತ್ತಿರಬೇಕು. ಶಸ್ತ್ರಾಸ್ತ್ರ ತರಬೇತಿಯನ್ನು ಕೊಡಲಾಗ್ತಿದೆ ಅಂತ ಫೋಟೋಗಳು ಕೂಡ ಬಂದಿವೆ. ಅವರು ಬಂದೂಕುಗಳನ್ನ ಹಿಡ್ಕೊಂಡು ಗುರಿ ಹಿಡಿಯೋದೆಲ್ಲ ಬಂದಿದೆ. ಪೊಲೀಸರಿಗೆ ಗೊತ್ತಿಲ್ವೋ? ಅವರು ಇಂತಹ ಒಂದು ಶಸ್ತ್ರಾಸ್ತ್ರ ತರಬೇತಿಯನ್ನು ನಡೆಸ್ತಿದ್ದಾರೆ, ಸೊ ಹೊಡೆಯೋದನ್ನು ಕಲಿಸ್ತಿದ್ದಾರೆ, ಗುರಿ ತಪ್ಪದೆ ಹೊಡೆಯೋದನ್ನು ಕಲಿಸ್ತಿದ್ದಾರೆ. ಇದು ಅಪಾಯಕಾರಿಯಾದದ್ದು ಅನ್ನೋದು ಒಂದು ಸರ್ಕಾರಕ್ಕೆ ಅರ್ಥ ಆಗದಿದ್ರೆ ಏನು ಹೇಳೋಣ ಇದಕ್ಕೆ? ಸೊ ಪ್ರಶ್ನೆ ಮಾಡಬೇಕಲ್ವ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡಬೇಕಾಗತ್ತೆ, ನಾವು ಗೃಹ ಸಚಿವರನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಅದರ ಜೊತೆಗೆ ಓವರಾಲ್ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅವರ ಈ ಒಳಸುಳಿಗಳು ಮತ್ತು ಒಳ ಒಪ್ಪಂದಗಳಿದೆಯಲ್ಲ, ಇದು ಟೂ ಡೇಂಜರಸ್ ಅಂತ, ಟೂ ಡೇಂಜರಸ್. ಸೊ ನಾನು ಹೇಳಿದೆ, ಕಲ್ಲಡಕ ಪ್ರಭಾಕರ್ ಭಟ್ರ ಹೆಸರು ಹೇಳಿದೆ, ಇನ್ನೊಬ್ಬರು ಹೇಳಿದೆ. ಅಲ್ಲಿ ದಕ್ಷಿಣ ಕನ್ನಡದ ಬಹುತೇಕ ಕಾಂಗ್ರೆಸ್ನ ನಾಯಕರು ಯಾರ್ಯಾರು ಆಯ್ಕೆ ಆಗ್ತಿದ್ದಾರೆ, ಶಾಸಕರಾಗ್ತಿದ್ದಾರೆ, ಅವರು ಎಲ್ಲರಿಗೂ ಕೂಡ ಈ RS ಜೊತೆ ಒಳ ಒಪ್ಪಂದ. ಆ ಕಾರಣಕ್ಕಾಗಿಯೇ ಅಲ್ಲಿ ಇಂತಹ ಚಟುವಟಿಕೆಗಳು ನಡೀತವೆ. ನಾಳೆ ಈ ಯಾರು ಈ ಶಸ್ತ್ರಾಸ್ತ್ರವಾದ ತರಬೇತಿಯನ್ನು ಪಡೆದಿದ್ದಾರೆ ಅವರು ಬಂದೂಕು ಹಿಡ್ಕೊಂಡು ಎಲ್ಲೋ ಹೋಗಿ ಎಲ್ಲೋ ಹೊಡೆದ್ರೆ ಏನು ಮಾಡ್ತೀರಿ? ಇದಕ್ಕೆ ಪ್ರತಿಯಾಗಿ ಇನ್ನೊಂದು ಕೋಮಿನವರು ಶಸ್ತ್ರಾಸ್ತ್ರ ತರಬೇತಿಯನ್ನು ಕೊಟ್ಟು ಅವರು ಇವರು ಹೊಡ್ಕೊಂಡು ರಕ್ತಪಾತ ಆದರೆ ಏನು ಮಾಡ್ತೀರಿ? Will be responsible that. ಇಂತಹ ಮನಸ್ಥಿತಿ ರೂಪುಗೊಳ್ಳುವುದಕ್ಕೆ ಎಸ್ BJPಯ ಹಿಂಸಾ ರಾಜಕಾರಣ, ಸಂಘ ಪರಿವಾರದ ಹಿಂಸಾ ರಾಜಕಾರಣ ಕಾರಣ ಅನ್ನೋದನ್ನು ನಾನು ಒಪ್ತೀನಿ. I will agree for that. ಆದರೆ ನೀವು ಯಾವ್ಯಾವ ರಾಜ್ಯದಲ್ಲಿ ತರಬೇತಿ ಅಧಿಕಾರ ನಡೆಸ್ತೀರಿ, ಅಲ್ಲಿ you should have, ನೀವು ಕ್ರಮ ಕೈಗೊಳ್ಬೇಕಲ್ವಾ?
ಯಾರ್ಯಾರಿದ್ದಾರೆ ಸಂಘಟನೆ ಶಸ್ತ್ರಾಸ್ತ್ರ ತರಬೇತಿ ಕೊಟ್ಟು ಅವ್ರನ್ನ ಬಡ್ದು ಒಳಗಾಕ್ಬೇಕಲ್ವಾ, ಕೇಸ್ ಮಾಡ್ಬೇಕಲ್ವಾ, ಸೊಮೋಟೋ ಕೇಸ್ ದಾಖಲಿಸ್ಬೇಕಲ್ವಾ, ಅಥವಾ ಬಿಟ್ಬಿಡ್ತಿರೋ? ಸೊ ಇನ್ನೊಂದು ನನಗೆ ಅನಿಸ್ತಾ ಇದೆ, BJP ಸರ್ಕಾರಕ್ಕೆ ಕೇಳಬೇಕು ಅಂದ್ಕೊಂಡಿದ್ದೀನಿ, ಸೆಂಟ್ರಲ್ ಗೌರ್ಮೆಂಟಿಗೆ. ಈಗ ಶ್ರೀರಾಮ್ ಸೇನೆ ಈ ರೀತಿ ಶಸ್ತ್ರಾಸ್ತ್ರ ತರಬೇತಿಯನ್ನು ಪಡೆದಿದೆಯಲ್ಲ, ಆ ಶಸ್ತ್ರಾಸ್ತ್ರ ತರಬೇತಿ ಪಡೆದವ್ರನ್ನ ಹಿಡಿದ್ಬಿಟ್ಟು ಪಾಕಿಸ್ತಾನ ಗಡಿಗೋ, ಚೀನಾ ಗಡಿಗೋ, ಬಾಂಗ್ಲಾ ಗಡಿಗೋ ಕಳಿಸಿ. ಅಟ್ಲೀಸ್ಟ್ ಅವ್ರು ತರಬೇತಿ ಪಡೆದದ್ದಕ್ಕೆ ಉಪಯೋಗ ಆಗುತ್ತೆ, ಅದ್ರ ಜೊತೆ ಸೈನ್ಯಕ್ಕೆ ಇನ್ನಿಷ್ಟು ಬಲ ಬರುತ್ತೆ. ಎಷ್ಟಿದ್ರು ದೇಶಭಕ್ತರು ತಾನೇ ಇವರು, ಪ್ರಾಬ್ಲಮ್ ಇಲ್ಲ. ದೇಶಕ್ಕಾಗಿ ಬಲಿದಾನ ಮಕ್ಕಳು ಕೊಡ್ತಾರೆ, ಅವ್ರು ಜೀವ ಕೊಡೋಕ್ಕೂ ರೆಡಿ ಇದ್ದಾರೆ ಅವರು. ಧರ್ಮಕ್ಕಾಗಿ ಜೀವ ಕೊಡುವವರು ದೇಶಕ್ಕಾಗಿ ಜೀವ ಕೊಡುವುದಿಲ್ಲವೇ? ಅಪ್ಪ ಶಿವಶಂಕರ ಕೊಡ್ತಾರೆ. ದೇಶ ಅಂದರೆ ಅವ್ರಿಗೆ ಬಹಳ ಇಂಪಾರ್ಟೆಂಟು, ಧರ್ಮ ಅಂದ್ರೆ ಇಂಪಾರ್ಟೆಂಟು. ಎಲ್ಲ ಹಿಡಿದ್ಬಿಟ್ಟು ಪ್ರಮೋದ್ ಮುತಾಲಿಕರ್ ಕೇಳಿ ಎಷ್ಟು ಜನ ತರಬೇತಿ ಕೊಟ್ಟಿದ್ದೀರಿ ಅಂತ, ಅವ್ರ ಅಡ್ರೆಸ್ ತಗೊಳ್ಳಿ, ಅವ್ರನ್ನ ಹಿಡ್ಕೊಂಡು ರೈಲ್ ಹತ್ಬಿಟ್ಟು ಪಾಕಿಸ್ತಾನ ಗಡಿಗೆ ತಗೊಂಡೋಗಿ ಬಿಡಿ, ಯೂಸ್ ಆಗ್ತದೆ. ಅಥವಾ ಬಾಂಗ್ಲಾ ಗಡಿ ಸೀರಿಯಸ್ ಆಗ್ತದೆ, ಅಲ್ಲಿ ಬಿಡಿ, ಚೀನಾ ಗಡಿಗೆ ಬಿಡಿ. ಅದು ಬೇಕಾದ್ರೆ ಅವ್ರ ಸೆಲೆಕ್ಷನ್ ಅವ್ರಿಗೆ ಕೊಟ್ಬಿಡಿ. ಬಾಂಗ್ಲಾ ಗಡಿಗೆ ಹೋಗ್ತೀರೋ, ಚೀನಾ ಗಡಿಗೆ ಹೋಗ್ತೀರೋ, ಎಲ್ಲಿ ಹೋಗ್ತೀರಿ ಅಂತ ಕೇಳಿ. ಆವಾಗ ಏನು ಗೊತ್ತಾ, ಬಾಲ ಮುದುರ್ಕೊಂಡು ಓಡೋಗ್ತವೆ. ಇವರಿಗೆ ದೇಶದ ಒಳಗಡೆ ರಕ್ತಪಾತ ಮಾಡೋದು ಇಷ್ಟ, ದೇಶದ ಒಳಗಡೆ ಹಿಂಸಾಚಾರ ಮಾಡೋದು ಇಷ್ಟ ಇಂಥವರಿಗೆ. ದೇಶದ ಗಡಿಗೆ ಹೋಗಿ ವೈರಿ ರಾಷ್ಟ್ರದ ಜೊತೆ ಹೋರಾಟ ಮಾಡೋದಕ್ಕೆ ಇಷ್ಟ ಇಲ್ಲ ಅವರಿಗೆ. They are not interested. ಅದರಿಂದ ಏನೂ ಆಗಲ್ಲ ಅವರಿಗೆ. ಇಲ್ಲಿದ್ರೆ ಯು ಸಿ that ಇಂಥವರಿಂದ ರಕ್ಷಣೆ ಮಾಡುವುದಕ್ಕಾಗಿ ನಾವು ಶಸ್ತ್ರಾಸ್ತ್ರ ತರಬೇತಿಯನ್ನು ಕೊಡ್ತೀವಿ, ಶಸ್ತ್ರಾಸ್ತ್ರ ತರಬೇತಿ ಪಡೆದಿದ್ದೀವಿ ಅನ್ನೊಂದಷ್ಟು ಕಾಸು ಹುಟ್ಟುತ್ತೆ ಅಂತ. ಇದೆಲ್ಲ ದಂಧೆ. ಇದೇ ಶ್ರೀರಾಮ್ ಸೇನೆ, ಇದೇ ಇವರ ಕಾರ್ಯಕರ್ತರು ಪಾಕಿಸ್ತಾನದ ಧ್ವಜವನ್ನು ಹಾರಿಸಿ ಬೇರೆಯವ್ರ ತಲೆ ಮೇಲೆ ಕಟ್ಟಕ್ಕೆ ಮಾಡಿದ್ರಲ್ಲ, ನೆನಪಿದ್ಯಾ? They did it. ಆದರೂ ಅವ್ರು ಆರಾಮಾಗಿ ಪ್ರಮೋದ್ ಮುತಾಲಿಕ್ ಓಡಾಡ್ಕೊಂಡಿರ್ತಾರೆ. ಅವರ ರಕ್ಷಕರು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಪ್ರಮೋದ ಮುತಾಲಿಕ್ ರಕ್ಷಕರು. BJP ಅವರ ಮೂಲ, ಸಂಘ ಅವರ ಮೂಲ, ಹಿಂಸಾಚಾರ ಅವರ ಮೂಲ. ಅವರ ರಕ್ಷಣೆ ಮಾಡುವವರು ಕಾಂಗ್ರೆಸ್ನಲ್ಲೂ ಇದ್ದಾರೆ, JDSನಲ್ಲೂ ಇದ್ದಾರೆ. ನನಗೆ ಕೆಲವು ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರ ವರ್ತನೆ ನೋಡಿ ನನಗೆ ಒಂಥರ ದಿಗ್ಭ್ರಮೆ. ಗೃಹ ಸಚಿವರು ಇವರು ಏನೋ ಸಂಘ ಪರಿವಾರದಲ್ಲಿ ಯಾವ ರೀತಿ ಈ ಮನುಷ್ಯನ ನಂಬಿಕೆ ಗೊತ್ತಿಲ್ಲ. ಅವು ಯಾವುದಾವುದೋ ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲೋ ಖಾಲಿ ಬಿಡ್ತಾರೆ, ಯಾವುದೋ ಸ್ವಾಮಿಗಳ ಜೊತೆಗೆ ಅವ್ರು ಖಾಲಿ ಬೀಳ್ತಾರೆ, ಕಳ್ಳು ಸುಳ್ಳು ಸ್ವಾಮಿಗಳಿಗೆಲ್ಲ ಶಾಲು ಹೊದಿಸ್ತಾರೆ, ಜೊತೆಗೆ ಹೆಂಡತಿ ಕರ್ಕೊಂಡು ಹೋಗ್ತಾರೆ. ಇಬ್ರು ಹೋಗ್ಬಿಟ್ಟು ಅಲ್ಲಿ ಇದು ಫಲ ಹಣ್ಣುಗಳನ್ನು ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ಯಾರೋ ಅವ್ರು ಹೋಗಿ ನೋಡೋರು ಇಂಥ ಒಂದು ಕಳ್ಳ ಸುಳ್ಳ ಅಂತ ನಮ್ಮಂಥ ಸಾಮಾನ್ಯ ಜನರಿಗೆ ಗೊತ್ತಾಗುತ್ತೆ. ಇವು ಗೃಹ ಸಚಿವರು ಗೊತ್ತಿಲ್ವಾ? ಕಳ್ಳ ಸ್ವಾಮಿಗಳನ್ನು ಸುಳ್ಳು ಸ್ವಾಮಿಗಳನ್ನು ನೋಡಬಾರ್ದು ನಾನು ಅಂತ ನೋಡೋ ಮೂಲಕ ರಾಂಗ್ ಮೆಸೇಜ್ ಹೋಗುತ್ತೆ, ನಾನು ಗೃಹ ಸಚಿವ ಅಂತ ಗೊತ್ತಾಗಲ್ವ ಅವರಿಗೆ? You should be more serious. So ಆ ಕಾರಣಕ್ಕಾಗಿ ಈಗ ತಕ್ಷಣ ಅವ್ರಿಗೆ ವರದಿ ಬರಬೇಕಾಗಿತ್ತು. ಹೀಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂಥದ್ದು ಒಂದು ತರಬೇತಿ ನಡೆದಿದೆ ಅನ್ನೋದು ಗೊತ್ತಾಗಬೇಕಿತ್ತು ಅಲ್ವಾ? ತೊಡಲಬಾಗಿನ ಏನೋ ಆ ಹಳ್ಳಿ ಹೆಸರು, ತೊಡಲಬಾಗಿನ ಅಲ್ವಾ? ಎಲ್ಲ ಕಡೆ ವರದಿ ಆಗೋವರಿಗೆ ಇವ್ರೇನು, ಇವ್ರು ಯಾವ ಸೀಮೆ ಆಡಳಿತ ಮಾಡ್ತಾರೆ ಇವರು? ಎಲ್ಲ ಕಡೆ ಪೇಪರ್ನಲ್ಲಿ ಬಂದು ಎಲ್ಲ ಕಡೆ ಸುದ್ದಿಯಾಗಿ ವಕೀಲರ ಸಂಘ ಪತ್ರ ಬರೆದು ಅವು ನಾವು ನೋಡ್ತೇವೆ, ಪರಿಶೀಲಿಸ್ತೇವೆ. ನೀವು ಪರಿಶೀಲಿಸೋ ಹೊತ್ತಿಗೆ ಅವರೆಲ್ಲ ತರಬೇತಿ ಪಡ್ಕೊಂಡು ಯಾರನ್ನ ಹೊಡೆದಾಕಿ ರಕ್ತಪಾತ ಆಗೋಗುತ್ತೆ. ಅರ್ಥ ಮಾಡ್ಕೊಳ್ಳೋದು ಬೇಡ. I don't understand. ಇದು ಯಾವ ಸೀಮೆ? Administration has gone to dogs. So ಗೃಹ ಇಲಾಖೆ ಕೆಲಸನೇ ಮಾಡ್ತಾ ಇಲ್ಲ ಅನ್ಸುತ್ತೆ ನನಗೆ. ರಾಜಕಾರಣಿಗಳನ್ನ ಹಿಡ್ಕೊಳ್ಳೋದು, ಪೊಲೀಸನ್ನು ಎಲ್ಲಿ ಟ್ರಾನ್ಸ್ಫರ್ ಮಾಡೋದು, ಎಲ್ಲಿ ಕಲೆಕ್ಷನ್ ಮಾಡೋದು, ಏನು ಮಾಡೋದು, ಈ ಸ್ಥಿತಿಲಿದ್ದ ಕಡೆ. ಬರ horrible situation. Now also I think ಒಂದು ಎರಡು ಮೂರು ಅಂಶಗಳು ಕೊನೆದಾಗ ಹೇಳ್ಬಿಡ್ತೀನಿ. First, you see, state government should take action. They should file a suo motu case against the organiser, the first thing. Second thing, so BJP will have to clarify. ಈ ಒಂದು ಚಟುವಟಿಕೆ ಏನಿದೆ, ಶಸ್ತ್ರಾಸ್ತ್ರ ತರಬೇತಿಯ ಚಟುವಟಿಕೆ ಏನಿದೆ, ಇದಕ್ಕೆ BJP ಬೆಂಬಲ ಕೊಡ್ತಾ ಶ್ರೀರಾಮ್ ಸೇನೆಗೆ? ಕೊಡದೇ ಇದ್ದರೆ ಇಂಥ ಶಸ್ತ್ರಾಸ್ತ್ರ ತರಬೇತಿ ಏನಿದೆ ಅದು ನಮ್ಮ ಸಂವಿಧಾನದ ಪ್ರಕಾರ ಇಲ್ಲಿ ಎಲ್ಲೋ ಇದೆಯಾ? ಬೇಕಾದವರು ಶಸ್ತ್ರಾಸ್ತ್ರ ತರಬೇತಿ ಪಡೆಯಬಹುದಾ ಸೆಲ್ಫ್ ಡಿಫೆನ್ಸ್ ಹೆಸರಿನಲ್ಲಿ ಅಲ್ವಾ? ಅವ್ರ ಕೈಲಿ ಬಂದಂಥ ಬಂದೂಕುಗಳೇನಿವೆ, ಅವ್ರು ಹಿಡ್ಕೊಂಡು ಏನು ಫೋಟೋಗಳು ಬಂದಿವೆ, ಅದನ್ನು ಕೊಟ್ಟವರು ಯಾರು? ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಬೇಕು. ಪ್ರಧಾನಿ ನರೇಂದ್ರ ಮೋದಿಯವರು, ಗೃಹ ಸಚಿವ ಎಸ್ಪೆಷಲಿ ಅಮಿತ್ ಶಾ ಹೇಳಬೇಕು, ಈ ಒಂದು ಚಟುವಟಿಕೆ, ಶಸ್ತ್ರಾಸ್ತ್ರ ತರಬೇತಿ ಚಟುವಟಿಕೆ ಏನಿದೆ ಅದಕ್ಕೆ ಅವ್ರ ಬೆಂಬಲ ಇದೆಯೋ ಇಲ್ಲೋ. ಇಲ್ಲದಿದ್ದರೆ they will have to take action. ನಕ್ಸಲೈಟ್ಗಳನ್ನು ಪೂರ್ಣ ನಿರ್ಮೂಲನ ಮಾಡ್ತೀವಿ ಅಂಥೇಳಿ ಗೃಹ ಸಚಿವರು ನಿನ್ನೆ ತಾನೇ ಹೇಳಿದ್ದಾರೆ. 2026ಕ್ಕೆ ಎಲ್ಲ ಮುಗಿಸ್ಬಿಡ್ತೀವಿ ಅಂತ. ಆವಾಗ ಈ ಶಸ್ತ್ರಾಸ್ತ್ರ ಹಿಡಿದವ್ರನ್ನ, ಬಲಪಂಥೀಯ ಉಗ್ರಗಾಮಿಗಳನ್ನು ಏನು ಮಾಡ್ತೀರಿ ನೀವು? ಬಿಟ್ಬಿಡ್ತೀರ ಅವರಿಗೆ ಹೊಡೆದಾಕೋದಕ್ಕೆ? ಇಡೀ ದೇಶ ನಾಶ ಎದ್ದು ಹೋಗ್ಬಿಡುತ್ತೆ. I will tell you, ಅನುಮಾನನೇ ಇಲ್ಲ. ಮೊದಲು ಶಸ್ತ್ರಾಸ್ತ್ರವನ್ನು ತ್ಯಜಿಸುವಂತೆ ಅದನ್ನು ಯಾರು ತರಬೇತಿ ಕೊಡ್ದ ಬಡಿದು ಒಳಗಾಕಿ ಅವ್ರಿಗೆ ಶಾಂತಿಯ ಪಾಠ ಮಾಡಿ ಕಲಿಸಿ ಅವರಿಗೆ. Then only ಈ ದೇಶ ಉಳಿಯೋಕ್ಕೆ ಸಾಧ್ಯ, ಇನ್ಯಾವ ದೃಷ್ಟಿಯಿಂದನೂ ಉಳಿಯಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ.
ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನನ್ನು ಬೆಂಬಲಿಸಿ, ನನ್ನನ್ನು ಉಳಿಸಿ. ಎಲ್ಲರಿಗೂ ನಮಸ್ಕಾರ.